ಹಳೆಯ ನೆನಪು ಹೊಸ ಅನುಭವದೊಂದಿಗೆ ಇವತ್ತು ನಾನಿರೋದು ಕೇರಳದ ಕಣ್ಣೂರಿನ ತಾಯಚೌ ಎಂಬ ಒಂದು ಊರಲ್ಲಿ. ಇಲ್ಲಿ ಕರುವೇಟನ ಚಾಯಕಡ ಅಂತ ಒಂದು ಅಂಗಡಿ ಇದೆ. ಇಲ್ಲಿ ಬೆಳಗ್ಗೆ ಟೀ ಕಾಫಿ ಸಿಗುತ್ತೆ, ಅದರೊಟ್ಟಿಗೆ ಮರಗೆಣಸಿನ ಒಂದು ಪಲ್ಯ ಮತ್ತು ಗಂಜಿ ಸ್ಪೆಷಲ್. ಇವರು ಕೊಡೋಂಥ ಒಂದು ಉಪ್ಪಿನಕಾಯಿ ಮತ್ತು ಗಂಜಿ ಕಾಂಬಿನೇಷನ್ ಒಂದು ಒಳ್ಳೆಯ ಅನುಭವ ಅಂತಲೇ ಹೇಳ್ಬೋದು. ದೊಡ್ಡ ದೊಡ್ಡ ಹೋಟೆಲ್ಗಳಿಗೆ ಹೋಗೋ ಬದಲು ಚಿಕ್ಕ ಚಿಕ್ಕ ಅಂಗಡಿಗಳಲ್ಲಿ ಕೊಡೋವಂಥ ಫುಡ್ಡು ಹೊಟ್ಟೆ ತುಂಬ ಇರುತ್ತೆ, ತುಂಬ ಟೇಸ್ಟಾಗಿರುತ್ತೆ, ತುಂಬ ಹೈಜಿನಿಕ್ ಕೂಡ ಇರುತ್ತೆ. ಇವರು ಕೊಡೋಂಥ ಗಂಜಿ ಬಿಸಿ ಬಿಸಿಯಾಗಿ ಸೂಪರ್ ಕಾಂಬಿನೇಷನ್ ಅಂತ ಹೇಳ್ಬೋದು. ಇವತ್ತು ಊಟ ಮಾಡಲಿಕ್ಕೆ ನನಗೆ ಹೊಟ್ಟೆ ಫುಲ್ಲಾಗಿದೆ, ತಮ್ಮ ಟೇಸ್ಟ್ ನೋಡ್ತಾ ಇದ್ದಾನೆ. ಈ ಪ್ಲೇಸ್ ಇರೋದು ಕಣ್ಣೂರು ಸಿಟಿಯಿಂದ ಸ್ವಲ್ಪ ಹತ್ರನೇ, ತಾಯಚವ್ವ ಅಂತ ಕರೀತಾರೆ ಒಂದು ಜಾಗ. ಒಂದು ಒಳ್ಳೆಯ ಅನುಭವ ಅಂತಲೇ ಹೇಳ್ಬೋದು. ಹಳೆಯ ನೆನಪುಗಳನ್ನ ಮತ್ತೆ ಮರುಕಳಿಸೋ ಒಂದು ಜಾಗ. ಇದೇ ಥರ ಫುಡ್ ವಿಡಿಯೋಗಳಿಗಾಗಿ.